ಇದು ಬಂದು Trishula pavada ಅಂತಾನೆ ಪ್ರಪಂಚದಲ್ಲಿ ಏಕೈಕವಾಗಿ ಇರೋ ಸ್ಥಳ Trishula pavada Kalika devi ಅಮ್ಮನವರ ದೇವಸ್ಥಾನದಲ್ಲಿ ಮಾತ್ರನೇ, ಭಕ್ತರಹಳ್ಳಿ ಗ್ರಾಮದಲ್ಲಿ. ಹಾಗಾಗಿ Trishula pavada ಅಂತಾನೆ ಇಲ್ಲಿ ನಾವು ಹೆಸರಿಟ್ಟು. ಗಾಳಿಗಳದ್ದು ದೆವ್ವದ್ದು ಅದೆಲ್ಲ ಒಂದು ಅರ್ಧ ಅವರಲ್ಲಿ ಕ್ಲಿಯರ್ ಆಗುತ್ತೆ. ಹಿಡ್ಕೊಂಡಿದ್ದದ್ದು ಗಾಳಿಗಳು ದೆವ್ವಗಳೆಲ್ಲ ಒಂದು ಅರ್ಧ ಅವರಲ್ಲಿ ಕ್ಲಿಯರ್ ಆಗುತ್ತೆ. ಅದು ಇವಿ ಇದ್ದಾಗ, ಇವಿ ಅಂದರೆ ಚೌಡಿ ಪ್ರಯೋಗ ಮಾಡಿ ಬಿಟ್ಟಿರ್ತಾರೆ. ಆ ಒಂದು ರಾಶಿ ರಾಶಿ ಇರುತ್ತೆ, 10, 20, 100 ಗಂಟೆ ಇರುತ್ತೆ. ಅವೆಲ್ಲ ಬಂದು ಟೈಮ್ ಒಂದೇ ದಿವಸ ಕ್ಲಿಯರ್ ಮಾಡ್ತೀರ ಅದೆಲ್ಲ ನಾವು ಹಾಫ್ ಆನ್ ಅವರಲ್ಲಿ, 1 ಅವರಲ್ಲಿ. ಆದ್ರೂ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ, ಅದಕ್ಕೆ ಟೈಮ್ ತಗೊಳುತ್ತೆ. 21 ದಿವಸ ಇಲ್ಲ 15 ದಿವಸ ಟೈಮ್ ತಗೊಳುತ್ತೆ. ಅದಾದಮೇಲೆ ಅದಕ್ಕೆ ಸರಿ ಹೋಗುತ್ತೆ. ತ್ರಿಶೂಲದಲ್ಲಿ ಅದನ್ನು ನಿವಾರಣೆ ಮಾಡ್ತೀವಿ. ಈಗ ಅದು ಈ ಥರ ಹಿಡ್ಕೊಂಡು ನಿಂತ್ಕೊಂಡ್ರೆ ಅದರಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲನೂ ಅದರಲ್ಲಿ ಎಳೆದು ಸುಟ್ಟು ಹಾಕ್ತಾರೆ. ಹಂಗಾಗಿ ಅದನ್ನು Trishula pavada ಅಂತಾರೆ ನಾವು ಇದು ಮಾಡ್ತೀವಿ.
ಹೇಳಿದೆಯಲ್ಲ, 3 ತಿಂಗಳು ಸುಮ್ಮನೆ ಇದ್ಬಿಡಿ, ಏನು ಮಾತಾಡಬಾರ್ದು ಅಂತ.
ಬಿಡಿ ಮತ್ತೆ.
ಏನು ಮಾತಾಡಬಾರ್ದು ಯಾರ ಜೊತೆ.